RSS ನಿಷೇಧದ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ವಿಚಾರ. RSS ನಿಷೇಧ ಸಾಧ್ಯವೇ ಇಲ್ಲದ ಮಾತು ಅಂದಿದ್ದಾರೆ ಡಿವಿಎಸ್. ಪ್ರಿಯಾಂಕ್ ಖರ್ಗೆ ಸ್ವಲ್ಪ ಮಟ್ಟಿಗೆ ವ್ಯಾಪ್ತಿ ಮೀರಿ ಹೋಗ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ DV Sadananda Gowda ಹೇಳಿಕೆ. ಹುಚ್ಚರಿಗೆ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ ಎಂದ ಡಿವಿಎಸ್. ಕಾಂಗ್ರೆಸ್ ಪಕ್ಷಕ್ಕೆ ಮುಂದೆ ಅಧಿಕಾರಕ್ಕೆ ಬರುವ ಯೋಗ್ಯತೆ ಇಲ್ಲ. ಕಾಂಗ್ರೆಸ್ನವರು RSSನ ಮುಟ್ಟಿ ನೋಡ್ಲಿ, ಕಾಂಗ್ರೆಸ್ನವರು RSSನ ಮುಟ್ಟಿ ನೋಡ್ಲಿ, ಮೊದಲಿಗೆ ಇವರು ಭಸ್ಮ ಆಗಿ ಹೋಗಿದ್ದಾರೆ. ಸದಾನಂದ ಗೌಡ RSS ಅವ್ರನ್ನ ಮುಟ್ಟಿದ್ರೆ ಇವರು ಭಸ್ಮ ಕೂಡ ಗಾಳಿಯಲ್ಲಿ ಹಾರೋದಿಲ್ಲ. RSSನ ಮುಟ್ಟಿದ್ರೆ ಇವರ ಭಸ್ಮ ಕೂಡ ಗಾಳಿಯಲ್ಲಿ ಹಾರೋದಿಲ್ಲ ಅಂತ ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ DV Sadananda ಗೌಡರು ವಾಗ್ದಾಳಿಯನ್ನ ನಡೆಸಿದ್ದಾರೆ. RSS ನಿಷೇಧದ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯ ವಿಚಾರವಾಗಿ ಬೆಂಗಳೂರಿನಲ್ಲಿ DV Sadananda ಗೌಡರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. RSS ನಿಷೇಧ ಸಾಧ್ಯವೇ ಇಲ್ಲದ ಮಾತು. ಪ್ರಿಯಾಂಕ್ ಖರ್ಗೆ ಸ್ವಲ್ಪ ಮಟ್ಟಿಗೆ ವ್ಯಾಪ್ತಿ ಮೀರಿ ಹೋಗ್ತಾ ಇದ್ದಾರೆ. ಹುಚ್ಚರಿಗೆ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಮುಂದೆ ಅಧಿಕಾರಕ್ಕೆ ಬರುವ ಯಾವ ಯೋಗ್ಯತೆಯೂ ಇಲ್ಲ. ಕಾಂಗ್ರೆಸ್ನವರು RSSನ ಮುಟ್ಟಿ ನೋಡ್ಲಿ, ಮೊದಲೇ ಇವರು ಭಸ್ಮ ಆಗಿ ಹೋಗಿದ್ದಾರೆ. RSS ಮುಟ್ಟಿದ್ರೆ ಇವರ ಭಸ್ಮ ಕೂಡ ಗಾಳಿಯಲ್ಲಿ ಆರೋದಿಲ್ಲ ಅಂತ ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ DV Sadananda ಗೌಡರು ಕಿಡಿಕಾರಿದ್ದಾರೆ.
ಅವರು ಏನೀಗ ಕಾಂಗ್ರೆಸ್ ಸರ್ಕಾರ ಮತ್ತೊಂದರ ಬಗ್ಗೆ ಹಗಲುಗಳನ್ನು ಕಾಣ್ತಾರೆ, ಅದು ಇನ್ನೂ ಸಾಧ್ಯನೇ ಇಲ್ಲದ ಮಾತು. ಅದು ಸಾಧ್ಯನೇ ಇಲ್ಲದ ಮಾತು. ಎಲ್ಲಿವರೆಗೆ ಕಾಂಗ್ರೆಸ್ ಇವತ್ತು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಸಣ್ಣ ಪಟ್ಟ ಲೋಕಲ್ ಪಾರ್ಟಿಗಳ ಜೊತೆ ಅದರ ಹಿಂದೆ ಚೀಲ ಇಟ್ಕೊಂಡು ಹೋಗುವಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ಸಿಂದ. ಎಲ್ಲ ಒಂದು ರಾಜ್ಯದಲ್ಲಿ, ಎರಡು ರಾಜ್ಯದಲ್ಲಿ ಸ್ವಲ್ಪ ಇರ್ಬೋದು, ಅದು ಕೂಡ ಅವರದೇ ಶಕ್ತಿಯಿಂದಲ್ಲ, ಅವರದೇ ಶಕ್ತಿಯಿಂದಲ್ಲ. ಕೆಲವೆಲ್ಲ ನಮ್ಮ ವೀಕ್ನೆಸ್ಗಳು ಅವರಿಗೆ ಶಕ್ತಿಯಾಗಿ ಪರಿವರ್ತನೆ ಆಗಿ ಆದ ಹೊರತು ಅವರು ಬಿಡಿ, ಯಾವುದೇ ರಾಜ್ಯದಲ್ಲಿ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬರುವುದಿಲ್ಲ. ಲೋಕಲ್ ಪಾರ್ಟೀಸ್ ಏನಾದರೂ ಆಡಳಿತಕ್ಕೆ ಬರ್ಬೋದು, ಅಣ್ಣಾ DMK ಮತ್ತೊಂದು ಇದೆಲ್ಲ ಇಂಥದ್ದೆಲ್ಲ ಬರ್ಬೋದು. ಆದರೆ 100% ಕಾಂಗ್ರೆಸ್ಗೆ ಯಾವುದೇ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಆ ಯೋಗ್ಯತೆಯೂ ಇಲ್ಲ, ತಾಕತ್ತು ಇಲ್ಲ, ಆ ಶಕ್ತಿನೂ ಇಲ್ಲ. ಆದ ಕಾರಣ ಈ ನಮ್ಮ ಮಿನಿ ಪುಟಾಣಿ ಖರ್ಗೆ, ಮಿನಿ ಖರ್ಗೆ ಅವ್ರದ್ದು ಈ ಮಿನಿ ಖರ್ಗೆ ಸ್ವಲ್ಪ ಮಟ್ಟಿಗೆ ವ್ಯಾಪ್ತಿ ಮೀರಿ ಹೋಗ್ತಾ ಇರುವಂಥದ್ದನ್ನು ಕಾಣ್ತೇವೆ. ಕೆಲವು ಜನರಿಗೆ ಹಾಗೆ ಆಗಿಬಿಡುತ್ತೆ, ಸಡನ್ನಾಗಿ ಎಲ್ಲರೂ ಸ್ಥಾನಮಾನ ಸಿಕ್ಕಿ ನನ್ನ ಅಪ್ಪ ಸ್ವಲ್ಪ ದೊಡ್ಡದರಲ್ಲಿದ್ದಾರೆ ಅಂತ ಗೊತ್ತಾದ ಕೂಡಲೇ ಏನು ಬೇಕಾದರೂ ಬಾಯಿಗೆ ಬಂದಾಗೆ ಮಾತಾಡುವಂಥ ಹುಚ್ಚುತನ, ಈ ಹುಚ್ಚರಿಗೆ ಉತ್ತರ ಕೊಡುವಂಥ ಪ್ರಯತ್ನ. ಸಂಘ ಇವರು ಮುಟ್ಟಿ ನೋಡಲಿ ಏನಾಗ್ತದೆ ಅಂತೇಳಿ. ಮೊದಲೇ ಇವರು ಭಸ್ಮ ಆಗಿದ್ದಾರೆ, ಇವರ ಭಸ್ಮ ಕೂಡ ಗಾಳಿಯಲ್ಲಿ ಕೂಡ ಹಾರಾಡುವುದಿಲ್ಲ. ಅವರು.